ಮಂಚೇನಹಳ್ಳಿ ತಾಲೂಕಿನ ದಂಡಿಗಾನಹಳ್ಳಿಗೆ ಇಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಭೇಟಿ ನೀಡಿದರು. ಗ್ರಾಮದ ಪ್ರವೀಣ ಮತ್ತು ರಶ್ಮಿ ದಂಪತಿಗಳನ್ನು ಭೇಟಿ ಮಾಡಿ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಹೈನುಗಾರಿಕೆ ಉತ್ತಮ ಸಹಕಾರಿಯಾಗಿದ್ದು, ಹೈನುಗಾರಿಕೆಗೆ ಪ್ರೋತ್ಸಾಹ ನೀಡಲು ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಪಡೆಯುವಂತೆ ಸಲಹೆ ನೀಡುವ ಜೊತೆಗೆ ಅವರ ಶ್ರಮ ಕಂಡು ಅಭಿನಂದಿಸಿದರು.
ಶಿರಾಲಯ ಇಲ್ಲಿ ಪ್ರವೀಣ್ ಮತ್ತು ಅವರ ಧರ್ಮಪತ್ನಿ ಕುಸುಮ ರಶ್ಮಿ ಇವರಿಬ್ಬರು ಸೇರಿ ಒಂದು ದಂಡಿಗಾನಹಳ್ಳಿ ಅಂತೇಳಿ, ಇದು ನಮ್ಮ ಕ್ಷೇತ್ರದ ಭಾಗ, ಗಡಿ ಭಾಗ. ಇದಾದ್ಮೇಲೆಲ್ಲ ಕೂಡ ಒಂದು ದಂಡಿಗಾನಹಳ್ಳಿ ರಿಸರ್ವಾಯರ್ ಇದೆ, ಇದಾದ್ಮೇಲೆಲ್ಲ ಅರಣ್ಯ ಪ್ರದೇಶ. ಇಂಥ ಕಡೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಒಂದು ಹತ್ತು ಎಕರೆ ಜಮೀನು ತಗೊಂಡಿದ್ದಾರೆ. ಈಗ ಅವರು ಉಪಯೋಗ ಮಾಡಿರೋದು ಒಂದೆರಡು ಎಕರೆ ಅಷ್ಟೇ. ಐವತ್ತು ಹಸು ಸಾಕಾಣಿಕೆ ಇವತ್ತು ಮಾಡಿ ಒಂದು ಉದ್ದಿಮೆ ರೀತಿಯಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಸುಮಾರು ಇವತ್ತು ಇವರು ದಂಪತಿಗಳು ನಗರದಲ್ಲಿದ್ದರೂ ಕೂಡ ಅವರು ಪೂರ್ವಿಕರು ಹಸುವನ್ನ, ಹಸು ಬಗ್ಗೆ ಇದ್ದಂಥ ಒಂದು ಅವರಿಗೆ ಅಭಿಪ್ರಾಯ, ಹಸು ಸಾಕಾಣಿಕೆ ಬಗ್ಗೆ ಅವ್ರಿಗಿದ್ದಂಥ ಪ್ರೀತಿ ವಾತ್ಸಲ್ಯ, ಇದನ್ನ ಮಕ್ಕಳಾಗಿ ನಾವು ಮುಂದುವರಿಸಬೇಕು ಅನ್ನುವಂಥದ್ದು ಒಂದು, ಮತ್ತು ಇದು ಕೂಡ ಲಾಭದಾಯಕವಾಗಿರ್ತಕ್ಕಂಥ ಒಂದು ಚಟುವಟಿಕೆ ಅಂತೇಳಿ ಅವರು ಗ್ರಹಿಸಿ ಇವತ್ತು ಮಾಡಿದ್ದಾರೆ. ನಾನು ಕೇಳ್ತಾ ಇದ್ದೆ ಅವರಿಗೆ, ಯಾವುದೇ ಆರ್ಥಿಕ ಸಹಕಾರ ತಗೊಂಡಿಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾವುದು. ನಾನು ಹೇಳಿದೆ ಇವರಿಗೆ, ಕೇಂದ್ರ ಸರ್ಕಾರ ಇವತ್ತು animal husbandry infrastructure development fund ಅಂತ ಇದೆ. ಅದರಲ್ಲಿ ನೀವು ಐವತ್ತು ಲಕ್ಷ ಖರ್ಚಾದರೆ ಇಪ್ಪತ್ತೈದು ಲಕ್ಷ ಅಂದರೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡುವಂಥ ಇದಿದೆ, ನೀವು ಅದನ್ನು ಬಳಸ್ಕೊಳ್ಳಿ, ಇವೆಲ್ಲ ಹೇಳಿದ್ದೀನಿ. ಮತ್ತು ವ್ಯಾಕ್ಸಿನೇಷನ್ ಎಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಉಚಿತವಾಗಿ ವ್ಯಾಕ್ಸಿನೇಷನ್ ಹಸುಗಳಿಗೆ ಕೊಡ್ತಾರೆ. ಇವರು ಭಾಳ ಆಧುನಿಕವಾಗಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಐವತ್ತು ಹಸುವನ್ನು ಸಾಕೋದ್ರ ಜೊತೆಗೆ ಅವರಿಗೆ ಇವತ್ತು ಎಲ್ಲ ವಹಿವಾಟು ಲಾಭ ಒಟ್ಟಾರೆಯಾಗಿ ಇವತ್ತು ಮೂವತ್ತೈದು ಪರ್ಸೆಂಟ್ ಅವರಿಗೆ ಮಿಗ್ತಾ ಇದೆ. ಸರಿಸುಮಾರು ಒಂದೂವರೆ ಲಕ್ಷದಿಂದ ಒಂದು ಮುಕ್ಕಾಲು ಲಕ್ಷವರೆಗೂ ಕೂಡ ಅವ್ರಿಗೆ ನಿಚ್ಚಳವಾಗಿರ್ತಕ್ಕಂಥ ಲಾಭ ಅವರಿಗೆ ಸಿಗ್ತಾ ಇದೆ.
ಹೈನು ರೈತ ರಶ್ಮಿ ಮಾತನಾಡಿ, ತಲೆಮಾರುಗಳಿಂದ ಹೈನುಗಾರಿಕೆಯಲ್ಲಿ ಉತ್ತಮ ಜೀವನ ಸಾಗಿಸುತ್ತಿದ್ದು, ನಗರ ಬಿಟ್ಟು ಗ್ರಾಮೀಣ ಪ್ರದೇಶಕ್ಕೆ ಬಂದು ಹೈನುಗಾರಿಕೆಯಲ್ಲಿ ತೊಡಗಿರುವುದಾಗಿ ಹೇಳಿದರು. ಅಲ್ಲದೆ ತಾವು ದುಡಿಯುವ ಜೊತೆಗೆ ಮತ್ತಷ್ಟು ಮಂದಿಗೆ ಇಲ್ಲಿ ಉದ್ಯೋಗದ ಅವಕಾಶ ಕಲ್ಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಹಸುಗಳನ್ನು ಮತ್ತಷ್ಟು ಹೆಚ್ಚಿಸುವ ಪ್ರಯತ್ನ ಮಾಡುವ ಜೊತೆಗೆ ತುಪ್ಪ, ಬೆಣ್ಣೆ, ಮೊಸರು, ಮಜ್ಜಿಗೆ ಮುಂತಾದ ಪದಾರ್ಥಗಳನ್ನು ತಮ್ಮದೇ ಆದ ಹೊಸ ಬ್ರ್ಯಾಂಡ್ ಮೂಲಕ ಮಾರಾಟ ಮಾಡುವ ಯೋಚನೆ ಇದೆ ಎಂದು ಹೇಳಿದರು.
ನಮ್ಮ ಫಾರ್ಮ್ಸ್ ಕ್ಷೀರಾಲಯ ಡೈರಿ ಫಾರ್ಮ್ಸ್ ಅಂತ ದಂಡಿಗೆನಹಳ್ಳಿಯಲ್ಲಿದೆ, ಮಂಚೇನಹಳ್ಳಿ ತಾಲೂಕು ದಂಡಿಗೆನಹಳ್ಳಿ ಗ್ರಾಮದಲ್ಲಿದೆ. ಆ, ಇದನ್ನ ನಾವು ಸುಮಾರು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಸ್ಟಾರ್ಟ್ ಮಾಡಿದ್ದು. ಒಂದು ಹಸುವಿಂದ ಸ್ಟಾರ್ಟ್ ಮಾಡಿ ಅದ್ರ ಬಗ್ಗೆ ಆ, ತಿಳ್ಕೊಂಡು, ಟ್ರೈನಿಂಗ್ ಮಾಡಿಕೊಂಡು, ಎಲ್ಲ ತಿಳ್ಕೊಂಡು, ಅದ್ರದ್ದು ಏನೇನು ಪ್ರಾಬ್ಲಮ್ಸ್ ಬರುತ್ತೆ, ಏನೇನು ಇಶ್ಯೂಸ್ ಬರುತ್ತೆ, ಮತ್ತು ಅದಕ್ಕೆ ಹೆಂಗೆ ಫೀಡ್ ಕೊಡೋದು, ಆ, ಅದರದ್ದು ಹೆಲ್ತ್ ಅಪ್ಡೇಟ್ಸ್ ಎಲ್ಲ ಅರ್ಥ ಮಾಡಿಕೊಂಡು, ಆಮೇಲೆ ನಾವು ಒಂದು ಮಾರ್ಚಲ್ಲಿ ಒಂದು ಏಳು ಹಸು ತೊಗೊಂಡು ಬಂದ್ವಿ. ಈ ಚಿಕ್ಕ ಶೆಡ್, ಈ ಶೆಡ್ಡಲ್ಲಿ ನಾವು ಸ್ಟಾರ್ಟ್ ಮಾಡಿರೋದು. ಸೊ ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡು ಎಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾವು ಸ್ಲೋಲಿ ನಮ್ಮ ಶೆಡ್ನ ಫುಲ್ ಇವಾಗ ಎಕ್ಸ್ಪ್ಯಾಂಡ್ ಮಾಡಿ ಸುಮಾರು ಇವಾಗ ಐವತ್ತು ಹಸುಗಳಿದೆ. ಸೊ ಇವಾಗ ಬಂದ್ಬಿಟ್ಟು ಎಂ ಪಿ ಸುಧಾಕರ್ ರೆಡ್ಡಿ ಅವರು ಬಂದ್ಬಿಟ್ಟು ನಮ್ಮ ಫಾರ್ಮ್ನ ವಿಸಿಟ್ ಮಾಡಿ ಅವ್ರ ಗೈಡೆನ್ಸಿಂದ ಇನ್ನೂ ಸ್ವಲ್ಪ ನಮಗೆ ತಿಳುವಳಿಕೆ ಆಗಿದೆ.
ಈ ಸಂದರ್ಭದಲ್ಲಿ ಪಶು ಆರೋಗ್ಯ ಅಧಿಕಾರಿಗಳು ಮತ್ತು ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Shashikiran S, C T V news, Manchenahalli.